Hi friends, welcome to Kavya creation. ಇವತ್ತಿನ ಡಿಸೈನ್ ಬಂದುಬಿಟ್ಟು ಪಾರ್ಟ್ ಟು ಹೇಳ್ಕೊಡ್ತಾ ಇದ್ದೀನಿ. ನಿನ್ನೆ ಪಾರ್ಟ್ ಒನ್ ವೀಡಿಯೋ ಅಪ್ಲೋಡ್ ಮಾಡಿದ್ದೆ, ಇವತ್ತು ಪಾರ್ಟ್ ಟು ವೀಡಿಯೋ ಅಪ್ಲೋಡ್ ಮಾಡ್ತಾ ಇದ್ದೀನಿ. ನಿನ್ನೆ ಹೇಳ್ದಂಗೆ ten point seventy five M M needles ಮಾತ್ರ ಬೇಕಾಗುತ್ತೆ. ಸದ್ಯಕ್ಕೆ ಆಲ್ಮೋಸ್ಟ್ ಎಲ್ಲ ಡಿಸೈನ್ಗಳಿಗೂ ನಮಗೆ ಇದೇ ನೀಡಲ್ ಬೇಕಾಗೋದು, ಒಂದು ಕಟ್ಟರ್ ಬೇಕಾಗುತ್ತೆ. ನಿನ್ನೆನೇ ಹೇಳ್ದಂಗೆ ನಾನು ಯಾ ಆರು ಲೇಯರ್ ದಾರ ಯಾವ ರೀತಿ ಮಾಡುವುದು ಅಂತಂದ್ಬಿಟ್ಟು ನಿನ್ನೆನೇ ತೋರಿಸಿದ್ದೀನಿ ನಾನು. ಸೊ ಯಾರಿಗಾದರೂ ದಾರ ಸುತ್ಕೊಳ್ಳೋ ವೀಡಿಯೋ ಬೇಕಂದರೆ ಪಾರ್ಟ್ ಒನ್ನಲ್ಲಿ ಹೋಗ್ಬಿಟ್ಟು ನೋಡ್ಕೊಳ್ಳಿ. ಇಲ್ಲಿ ಆಲ್ರೆಡಿ ನಿನ್ನೆನೇ ನಾನು ಲಾಕು ಕೂಡ ನಾಟು ಕೂಡ ಹಾಕಿದ್ದೀನಿ ದಾರಕ್ಕೆ. ಇವಾಗ ನಿಮ್ಗೆ ತೋರಿಸೋದಕ್ಕೋಸ್ಕರ ಇನ್ನೊಂದು ಸತಿ ನಾಟನ್ನು ಹಾಕ್ಕೊತಾ ಇದ್ದೀನಿ ನೋಡಿ. ಈ ರೀತಿಯಾಗಿ ಐದರಿಂದ ಆರು ಸತಿ ನೀವು ದಾರವನ್ನು ನಾಟ್ ಮಾಡ್ಕೋಬೇಕಾಗುತ್ತದೆ ನೋಡಿ. ತುಂಬ ದಪ್ಪಕ್ಕೆ ಒಂಥರ ನಾಟ್ ಆಗಿದೆ ಇದು. ಒಂಚೂರು ಇಷ್ಟು ದಪ್ಪ ಇದ್ರೇ ನಿಮಗೆ ಚೆನ್ನಾಗಿರೋದು ಕಲ್ತ್ಕೊಳ್ಳೋರಿಗೆ, ಯಾಕಂದರೆ ಅದು ಬಟ್ಟೆಯಿಂದ ಈಚೆಗಡೆಗೆ ಬರುವುದಿಲ್ಲ. ಸೊ ಅದರಿಂದಾಗಿ ಸ್ವಲ್ಪ ದಪ್ಪಕ್ಕೇ ಹಾಕ್ಕೊಳ್ಳಿ ನಾಟನ್ನು. ಇವಾಗ ಬಂದುಬಿಟ್ಟು ನಾನು ನಾಲ್ಕು ಬೆರಳನ್ನು ಈ ರೀತಿಯಾಗಿ ಇಟ್ಕೊಂಡ್ಬಿಟ್ಟು ಮೂರನೇ ಬೆರಳು, ನಾಲ್ಕನೇ ಬೆರಳು, ಐದನೇ ಬೆರಳು ಈ ರೀತಿಯಾಗಿ ಫೋಲ್ಡ್ ಮಾಡ್ಕೊಂಡಿದ್ದೀನಿ. ನಂತರ ಸೆಕೆಂಡ್ ಬೆರಳಿಗೆ ನಾನು ಈ ರೀತಿಯಾಗಿ ದಾರವನ್ನು ಸುತ್ಕೊತಾ ಇದ್ದೀನಿ. ಬಲಗೈಯಲ್ಲಿ ನಾನು ದಾರವನ್ನು ಎಳ್ಕೊಂಡ್ಬಿಟ್ಟು ಎಡಗೈ ಎಡಗೈನ ಬೆರಳಿಗೆ ನಾನು ಎರಡನೇ ಬೆರಳಿಗೆ ಈ ರೀತಿಯಾಗಿ ಸುತ್ಕೊಂಡಿದ್ದೀನಿ ಫ್ರೆಂಡ್ಸ್. ದಾರವನ್ನು ಸುತ್ಕೊಂಡ್ಬಿಟ್ಟು ನೋಡಿ, ಇವಾಗ ಸುತ್ಕೊಂಡಿದ್ದಾಗಿದೆ. ಇದನ್ನು ಯಾವ ರೀತಿ ಇಟ್ಕೋಬೇಕಂತ ಹೇಳ್ತೀನಿ. ಈ ಮೂರು ಬೆರಳನ್ನು ತೆಗಿಬೇಕಾಗುತ್ತೆ. ತೆಗೆದ್ಬಿಟ್ಟು ನೋಡ್ತಾ ಇದ್ದೀರಾ, ಫಸ್ಟ್ ಬೆರಳು ಮತ್ತು ಮೂರನೇ ಬೆರಳಲ್ಲಿ ನೀವು ಈ ರೀತಿಯಾಗಿ ಟೈಟಾಗಿ ದಾರವನ್ನು ಇಟ್ಕೋಬೇಕಾಗುತ್ತದೆ ಫ್ರೆಂಡ್ಸ್. ನೋಡಿ ಫ್ರೆಂಡ್ಸ್, ಈ ಎರಡು ಬೆರಳಲ್ಲಿ ಬೆರಳಲ್ಲಿ ನಾವು ಟೈಟಾಗಿ ನಾಟ್ ಏನು ಹಾಕ್ಕೊಂಡಿರ್ತೀವಿ ಆ ನಾಟನ್ನು ಟೈಟಾಗಿ ಇಟ್ಕೋಬೇಕಾಗುತ್ತದೆ. ಇಲ್ಲಿ ನಾನು ವಾಯ್ಸ್ ಓವರ್ ಕೊಡ್ತಿದ್ದೀನಿ, ಅಲ್ಲಿ ನನ್ನ ಮಕ್ಕಳು ಡಿಸ್ಟರ್ಬ್ ಮಾಡ್ತಿದ್ರೆ, ಸೊ ಅದರಿಂದಾಗಿ ಸ್ವಲ್ಪ ಬೇಗ ಬೇಗ ಹೇಳ್ತಾ ಇದ್ದೀನಿ. ನೋಡ್ತಾ ಇದ್ದೀರಲ್ಲ, ಈ ರೀತಿಯಾಗಿ ಟೈಟಾಗಿ ಇಟ್ಕೋಬೇಕಾಗುತ್ತದೆ. ನಂತರ ಇವಾಗ ನಾವು ಫಾಲ್ಸ್ಗೆ ಯಾವ ರೀತಿ ಲಾಕ್ ಸ್ಟಿಚ್ಚನ್ನು ಹಾಕುವುದು ಅಂತಂದ್ಬಿಟ್ಟು ನೋಡ್ಕೊಳ್ಳೋಣ. ಇದು ಬಂದ್ಬಿಟ್ಟು ಲಾಕ್ ಹಾಕುವುದು ಯಾವ ರೀತಿ ಫಸ್ಟು ಪಾರ್ಟ್ ಟೂ ಅಲ್ಲಿ ಇದೇನೆ ನಿಮ್ಗೆ ಬರೋದು, ಯಾಕಂದರೆ ಸ್ಟೆಪ್ ಬೈ ಸ್ಟೆಪ್ ಕಲ್ತ್ಕೋಬೇಕಲ್ಲ ನಾವು. ಸೊ ಅದರಿಂದಾಗಿ ನೋಡಿ, ಫಾಲ್ಸು ನಾನು ನಿನ್ನೆನೇ ಜಿಗ್ಜಾಗ್ ಮಾಡಿ ಇಟ್ಕೊಂಡಿದ್ದೆ, ನಿಮ್ಗೆ ತೋರಿಸಿದ್ದೀನಿ. ನಿಮಗೂ ಕೂಡ ಜಿಗ್ಜಾಗ್ ಮಾಡಿ ಎಲ್ಲ ರೆಡಿಯಾಗಿ ಇಟ್ಕೊಳ್ಳಿ ಅಂತ ಅಂದ್ಬಿಟ್ಟು ಕೂಡ ನಾನು ಹೇಳಿದ್ದೆ ನಿಮಗೆ. ಇವಾಗ ಬಂದ್ಬಿಟ್ಟು ನಾವು ನಾಟ್ ಏನು ಹಾಕ್ಕೊಂಡಿರ್ತೀವಿ ಆ ನಾಟನ್ನ ಇದೇ ಎರಡು ಬೆರಳಲ್ಲಿ ಟೈಟಾಗಿ ಇಟ್ಕೋಬೇಕಾಗುತ್ತೆ. ಮೇಲ್ಗಡೆಗೊಂದು ಬೆರಳು, ಕೆಳಗಡೆಗೊಂದು ಬೆರಳನ್ನು ಇಟ್ಕೊಂಡ್ಬಿಟ್ಟು ಈ ರೀತಿಯಾಗಿ ಟೈಟಾಗಿ ಇಟ್ಕೋಬೇಕು. ಇವಾಗ ಕ್ರೋಶ ನೀಡಲ್ ಏನಿರುತ್ತೆ ಅದನ್ನು ನಾವು ಬಟ್ಟೆಗೆ ಚುಚ್ಕೋಬೇಕು. ನೋಡಿ, ಇನ್ನೊಂದು ಸತಿ ತೋರಿಸ್ತೀನಿ. ಬಟ್ಟೆಗೆ ಈ ರೀತಿಯಾಗಿ ಚುಚ್ಚಿಬಿಟ್ಟು ನಾವೇನು ಬೆರಳುಗಳಲ್ಲಿ ಟೈಟಾಗಿ ದಾರನ ಇಟ್ಕೊಂಡಿರ್ತೀವಲ್ಲ, ಆ ದಾರನ ಈ ರೀತಿಯಾಗಿ ಸೂಜಿಗೆ ಒಂದು ರೌಂಡ್ ಸುತ್ಕೊಂಡ್ಬಿಟ್ಟು ಮೇಲೆಗೆ ಹೆಲ್ಕೊಂಬರ್ಬೇಕು. ಮೇಲೆಗೆ ಹೆಲ್ಕೊಂಬಂದು ಬಂದಿದ್ದಾದಮೇಲೆ ತಿರ್ಗಾ ಕೂಡ ನಾನಿಲ್ಲಿ ನೋಡಿ ಸೂಜಿಗೆ ದ ನೋಡಿ ಲಾಕ್ ಆಗಿರುತ್ತೆ. ಮೇಲೆಗೆ ಎಲ್ಕೊಂಬಂದ್ಮೇಲೆ ಈ ರೀತಿಯಾಗಿರುತ್ತಲ್ಲ. ಇವಾಗ ನಾನು ತಿರ್ಗಾ ಕೂಡ ಸೂಜಿಗೆ ದಾರವನ್ನು ಸುತ್ಕೊಂಡ್ಬಿಟ್ಟು ಈ ರೀತಿಯಾಗಿ ಆ ದಾರದ ಒಳಗಡೆಗೆ ಹೆಲ್ಕೊತಾ ಇದ್ದೀನಿ. ತಿರ್ಗಾ ಕೂಡ ತೋರಿಸ್ತೀನಿ, ನಾನು ತೋರಿಸ್ತಾ ಹೋಗ್ತಾ ಇರ್ತೀನಿ, ನೀವು ನೋಡ್ಕೊಂಬಿಡಿ.
ಒಂದಷ್ಟು ದೂರ ನಾನು ಯಾವ ರೀತಿ ಹಾ ಒಂದಷ್ಟು ದೂರ ಯಾವ ರೀತಿ ಹಾಕುವುದು ಅಂತ ಅಂದ್ಬಿಟ್ಟು ನಾನು ತೋರಿಸ್ತಾ ಇರ್ತೀನಿ, ನೀವು ನೋಡ್ಕೊಂಬಿಡಿ ಫ್ರೆಂಡ್ಸ್, ಆಯಿತಾ? ನೋಡಿ, ಸೂಜಿನ ತಿರ್ಗಾ ಕೂಡ ಸುಚ್ಚಿಬಿಟ್ಟು ಕೆಳಗಡೆಗೆ ಹೋಗಿ ದಾರವನ್ನು ಸುತ್ಕೊಂಡ್ಬಿಟ್ಟು ಮೇಲ್ಗಡೆಗೆ ಎಳ್ಕೊಂಬಂದೆ. ತಿರ್ಗಾ ಕೂಡ ಈ ದಾರವನ್ನು ನಾನು ಸೂಜಿಗೆ ಸುತ್ಕೊತೀನಿ, ನೋಡ್ಕೋಬೋದು. ಸೂಜಿಗೆ ಸುತ್ಕೊಂಡ್ಬಿಟ್ಟು ಲಾಕ್ ಮಾಡ್ಕೊತಾ ಇದ್ದೀನಿ. ಲಾಕ್ ಯಾವ ರೀತಿ ಅಂತಂದರೆ ಎರಡು ಕಂಬಗಳ ಥರ ಕಾಣಿಸುತ್ತಲ್ಲ ಲೈನಕ್ಕೆ ನಿಮಗೆ, ಆ ಎರಡಿನ ಒಳಗಡೆಗೂ ನಾವು ಎಳ್ಕೊಬೇಕಾಗುತ್ತದೆ. ನಂತರ ಇವಾಗ ಬಟ್ಟೆಗೆ ಸೂಜಿಯನ್ನು ಸುಚ್ಚಿಬಿಟ್ಟು ತಿರ್ಗಾ ಕೂಡ ಸೇಮ್ ನಾನು ದಾರವನ್ನು ಸೂಜಿಗೆ ಹಾಕೊಂಡ್ಬಿಟ್ಟು ಮೇಲ್ಗಡೆಗೆ ಎಳ್ಕೊಂಬಂದೆ. ನಂತರ ಇಲ್ಲಿ ದಾರವನ್ನು ತೊಗೊಂಡ್ಬಿಟ್ಟು ಇಲ್ಲಿ ನೋಡ್ತಾ ಇರ್ಬೋದು ಕಂಬಗಳ ಥರ ಕಾಣಿಸ್ತೈತೆ. ಆ ಎರಡಿನ ಸೆಂಟ್ರಿಗೆ ಒಳಗ ಸೆಂಟ್ರಿಗೆ ನಾವು ದಾರವನ್ನು ಎಳ್ಕೊಬೇಕು, ಎರಡಿನ ಒಳಗಡೆಯಿಂದ ಎಳ್ಕೊಬಂದ್ಬಿಡ್ಬೇಕು, ಅದು ಲಾಕ್ ಆಗಿಬಿಡುತ್ತೆ ನಮಗೆ. ನೋಡಿ, ಇದೇ ರೀತಿಯಾಗಿ ಬಟ್ಟೆಗೆ ಸುಚ್ಕೊಂಡ್ಬಿಟ್ಟು ಹಾಕೋಬೇಕಾಗುತ್ತದೆ. ನೋಡಿ, ಇವಾಗ ಫಾಲ್ಸ್ ಫಾಲ್ಸ್ ಯಾಕಪ್ಪ ತಗೋಬೇಕು ಅಂತಂದರೆ ನಮಗೆ ಫಾಲ್ಸ್ ಅಂದರೆ ಸ್ವಲ್ಪ ತೆಳ್ಳಕ್ಕಿರುತ್ತೆ ಕಾಟನ್ ಬಟ್ಟೆ, ನಿಮಗೆ ಸೂಜಿ ಕೂಡ ಈಸಿಯಾಗಿ ನೀವು ಚುಚ್ಚಿಬಿಡ್ಬೋದು ಬಟ್ಟೆಗೆ. ಅಥವಾ ನೀವು ಬೇರೆ ಯಾವುದಾದ್ರೂ ಸಿಲ್ಕ್ ಸ್ಯಾರಿ ಅಥವಾ ಟೈ ಬಟ್ಟೆ ಏನು ಒಂಥರ ಶಿಫಾನ್ ಬಟ್ಟೆ, ಲೈಲನ್ ಬಟ್ಟೆ, ಆ ಥರ ಏನಾದರೂ ಡಿಫ್ರೆಂಟ್ ಡಿಫ್ರೆಂಟ್ ಮೆಟೀರಿಯಲ್ಸ್ ಇರುತ್ತಲ್ಲ, ಸೊ ಅಲ್ಲಿ ಅದೆಲ್ಲ ಮೆಟೀರಿಯಲ್ಸ್ಗಳು ನಮ್ಗೆ ತಗೊಂಡ್ರೆ ಈ ರೀತಿ ಸ್ಮೂತಾಗಿರಲ್ಲ. ನಾರ್ಮಲ್ ಕಾಟನ್ ಬಟ್ಟೆ ಕೂಡ ತಗೋಬಾರ್ದು, ಯಾಕಂದರೆ ಫಾಲ್ಸೇ ಬೆಟರು ನಮಗೆ. ಫಾಲ್ಸು ತುಂಬ ತೆಳುವಾಗಿರುತ್ತೆ, ನಿಮಗೆ ಕಲ್ತ್ಕೊಳ್ಳೋ ಬೇರೆ ಯಾವ ಮೆಟೀರಿಯಲ್ಲು ನೀವು ತಗೊಳಕ್ಕೆ ಹೋಗಬೇಡಿ, ಓನ್ಲಿ ಫಾಲ್ಸಲ್ಲಿ ಮಾತ್ರ ಕಲ್ತ್ಕೊಳ್ಳಿ. ಕಲ್ತ್ಕೋಬೇಕಾದ್ರೆ ಫಾಲ್ಸಲ್ಲಿ ಅಂದ್ರೇ ನಿಮಗೆ ತುಂಬ ಈಸಿ ಆಗೋ ಆಗುತ್ತೆ. ಸೊ ಅದರಿಂದಾಗಿ ಬರೀ ಫಾಲ್ಸಲ್ಲಿ ಮಾತ್ರ ಕಲ್ತ್ಕೋಬೇಕಾಗುತ್ತದೆ ಫ್ರೆಂಡ್ಸ್. ಫಾಲ್ಸ್ ಅಂದರೆ ನಿಮಗೆ ತುಂಬ ಅಂದರೆ ತುಂಬ ಈಸಿ ಆಗುತ್ತೆ. ಸೊ ಅದರಿಂದಾಗಿ ಬರೀ ಫಾಲ್ಸನ್ನೇ ತಗೊಳ್ಳಿ ಅಂತ ಹೇಳ್ತೀನಿ. ಅದು ವೈಟ್ ಫಾಲ್ಸೇ ತಗೊಳ್ಳಿ. ಯಾಕಪ್ಪ ವೈಟ್ ಫಾಲ್ಸೇ ತಗೋಬೇಕಂದ್ರೆ ನೀವು ಎಲ್ಲ ಥರದ ದಾರಗಳಲ್ಲಿ ಹಾಕೋಬೋದು. ವೈಟ್ ಫಾಲ್ಸಲ್ಲಿ ನಿಮ್ಗೆ ಚೆನ್ನಾಗಿ ಕಾಣಿಸುತ್ತೆ, ಹಾಕೋದಕ್ಕೂ ಕೂಡ ತುಂಬ ಇಂಟ್ರೆಸ್ಟ್ ಆಗಿರುತ್ತೆ. ಸೊ ಯಾಕಂದರೆ ವೈಟ್ ಮೇಲೆ ಯಾವ ಥರದ ದಾರ ಹಾಕೋದು ದಾರವನ್ನು ಹಾಕಿದ್ರೂ ಕೂಡ ನಮಗೆ ತುಂಬಾ ಚೆನ್ನಾಗಿ ಕಾಣಿಸುತ್ತೆ. ಸೊ ಅದರಿಂದಾಗಿ ವೈಟ್ ಮಾತ್ರ ತಗೊಳ್ಳಿ ಅಂತ ಹೇಳ್ತೀನಿ. ವೈಟ್ ಅಂದರೆ ನಮಗೆ ತುಂಬ ಅಂದರೆ ತುಂಬ ಚೆನ್ನಾಗಿ ಕಾಣಿಸುತ್ತೆ. ಸೊ ಅದರಿಂದಾಗಿ ಬರೀ ವೈಟ್ ಮಾತ್ರ ತಗೋಬೇಕು ಅಂತ ಅಂದ್ಬಿಟ್ಟು ಹೇಳ್ತೀನಿ ಫ್ರೆಂಡ್ಸ್. ನೋಡ್ತಾ ಇದ್ದೀರಲ್ಲ, ನೋಡ್ರಲ್ಲ ಇಷ್ಟೊತ್ತು ಯಾವ ರೀತಿ ಹಾಕುವುದು ಅಂತ ಅಂದ್ಬಿಟ್ಟು. ನೋಡಿ, ಬಟ್ಟೆಗೆ ಈ ರೀತಿಯಾಗಿ ನಾವು ಚುಚ್ಕೋಬೇಕು. ನಂತರ ದಾರವನ್ನು ಸೂಜಿಗೆ ಈ ರೀತಿಯಾಗಿ ಸುತ್ಕೊಂಡ್ಬಿಟ್ಟು ಮೇಲೆಗೆ ಎಳ್ಕೋಬೇಕು. ಮೇಲೆಗೆ ಎಳ್ಕೊಂಡು ತಿರ್ಗಾ ಕೂಡ ದಾರವನ್ನು ಸುತ್ಕೊಂಡ್ಬಿಟ್ಟು ಆ ಎರಡು ಕಂಬಗಳ ಥರ ಏನಿರುತ್ತೆ ಅದ್ರ ಒಳಗಡೆಯಿಂದ ಎಳ್ಕೊಬೇಕು. ನೋಡಿ, ಇವಾಗ ಹೇಳ್ತೀನಿ, ಇಲ್ಲಿ ಎರಡು ಕಾಣಿಸ್ತಾ ಇದೆಯಾ, ಅದೆರಡು ಒಳಗಡೆನೂ ನಾವು ಎಳ್ಕೊಬೇಕಾಗುತ್ತದೆ. ಇಷ್ಟೇನೆ. ಇದು ಬಂದ್ಬಿಟ್ಟು not stitching ಅಂತ ಹೇಳ್ತಾರೆ, ಗಂಟು ಸ್ಟಿಚಿಂಗು. ಲಾಕ್ ಮಾಡ್ಕೊತ ಹೋ ಇಲ್ಲಿ ನಾನು ವಾಯ್ಸ್ ಓವರ್ ಕೊಡ್ತಾ ಇದ್ದೀನಿ, ಒಂದ್ರ ಮೇಲೆ ಒಂದು ಡಿಸ್ಟರ್ಬ್ ಆಗ್ತಾನೆ ಇದೆ ಫ್ರೆಂಡ್ಸ್, ಸಾರಿ.
ನೋಡಿದ್ರಲ್ಲ, ಇವಾಗ ಇಲ್ಲಿ ದಾರ ಖಾಲಿ ಆಗಿದೆ ನಂಗೆ ಬೆರಳಲ್ಲಿ ಯಾವ ರೀತಿ ಸುತ್ಕೊಳ್ಳೋದಂತ ಹೇಳ್ತೀನಿ. ಇಲ್ಲಿ ನಾನು ಸೂಜಿ ಇಟ್ಕೊಂಡಿದ್ದಲ್ಲ, ಆ ಕೈಯಲ್ಲಿ ನಾನು ದಾರನ ಈ ರೀತಿಯಾಗಿ ಹೇಳ್ಕೊಂಡೆ. ಎಳ್ಕೊಂಡಿದ್ದಾದಮೇಲೆ ನೋಡಿ ಬೆರಳಿಗೆ ಈ ರೀತಿಯಾಗಿ ನೋಡಿ ಸೂಜಿನ ಹಾಗೆ ಇಟ್ಕೊಬೇಕು. ಸೂಜಿನ ಹಾಗೆ ಇಟ್ಕೊಂಡ್ಬಿಟ್ಟು ಎಳ್ಕೊಂಡೆ, ಎಳ್ಕೊಂಡ್ಬಿಟ್ಟು ಬೆರಳಿಗೆ ಸುತ್ಕೊಂಡೆ. ಈ ರೀತಿಯಾಗಿ ನೀವು ದಾರ ಖಾಲಿ ಆದಾಗ ಸುತ್ಕೊಬೋದು. ತುಂಬ ಅಂದರೆ ತುಂಬ ಸುಲಭ. ಕಲ್ತ್ಕೊಳ್ಳೋವರೆಗೂ ಒಂದು ಒನ್ ವೀಕ್ ನಿಮ್ಗೆ ಕಷ್ಟನೇ ಅನಿಸುತ್ತೆ ಫ್ರೆಂಡ್ಸ್. ಯಾಕಂದರೆ ಇದು ಒನ್ ವೀಕ್ ಗಂಟ ಅಷ್ಟೇ ಕಷ್ಟ. ಒನ್ ವೀಕ್ ಆದಮೇಲೆ ಫುಲ್ ನಿಮಗೆ ಈಸಿಯಾಗಿ ಬಂದುಬಿಡುತ್ತೆ. ತುಂಬ ಅಂದರೆ ತುಂಬ ಸುಲಭವಾಗಿ ಕಲ್ತ್ಕೊಬೋದು. ನೋಡ್ತಾ ಇದ್ದೀರಲ್ಲ, ಇದೇ ರೀತಿಯಾಗಿ ಇದು ಬಂದುಬಿಟ್ಟು ಫಸ್ಟು ಸ್ಟೆಪ್ಪು. ಫಸ್ಟ್ ಒನ್ ಬಂದುಬಿಟ್ಟು ನಮಗೆ ಫಸ್ಟ್ ಕ್ಲಾಸಲ್ಲಿ ಫಸ್ಟ್ ಡೇ ಇರೋದು ಇದೇ ನಾಟು. ನಾಟ್ ಹಾಕೋದು ಯಾವ ರೀತಿ ಅಂತ ಅಂದ್ಬಿಟ್ಟು ದಾರ ಸುತ್ಕೊಳ್ಳೋದು, ನಾಟ್ ಹಾಕೋದು ಇದು ಮಾತ್ರ ಇರುತ್ತೆ ನಿಮಗೆ ಫಸ್ಟ್ ಡೇ ಕ್ಲಾಸಲ್ಲಿ. ಫಸ್ಟ್ ಡೇ ಕ್ಲಾಸಲ್ಲಿ ಬರೀ ಇದು ಮಾತ್ರ ಇರುತ್ತೆ. ಇದು ಬಂದಿದ್ದಾದಮೇಲೆ ನಿಮಗೆ ಚೈನ್ ಸ್ಟಿಚ್ ಅಂತ ಇರುತ್ತೆ ನೆಕ್ಸ್ಟ್ ಕ್ಲಾಸಲ್ಲಿ. ನೆಕ್ಸ್ಟ್ ಡೇ ಫಸ್ಟ್ ಡೇ ಆದಮೇಲೆ ಸೆಕೆಂಡ್ ಡೇ ಅಲ್ಲಿ ಬಂದುಬಿಟ್ಟು ನಿಮಗೆ ಚೈನ್ ಸ್ಟಿಚ್ ಅಂತ ಇರುತ್ತೆ. ನಾಳೆ ಕೂಡ ನಿಮಗೆ ಚೈನ್ ಸ್ಟಿಚ್ ಹಾಕೋದು ಯಾವ ರೀತಿ ಅಂತ ಅಂದ್ಬಿಟ್ಟು ನಾನು ಅಪ್ಲೋಡ್ ಮಾಡ್ತೀನಿ. ನೀಟಾಗಿ ನೀವು ಈ ವಿಡಿಯೋವನ್ನು ಒಂದರಿಂದ ಮೂರು ಸತಿ ಇಲ್ಲ ನಾಲ್ಕು ಸತಿ ಅರ್ಥ ಆಗಿಲ್ಲ ಅಂದರೆ ಅರ್ಥ ಆಗಿಬಿಡುತ್ತೆ. ಯಾಕಂದರೆ ನಾನು ಅರ್ಥ ಆಗೋ ಥರನೇ ಮಾಡಿದ್ದೀನಿ ನಿಮಗೆ, ಆಯಿತಾ? ಮೂರರಿಂದ ನಾಲ್ಕು ಸತಿ ವೀಡಿಯೋ ಕಂಟಿನ್ಯೂಸ್ ಆಗಿ ನೋಡ್ಕೊತ ಹೋಗಿ ನಿಮ್ಗೆ ಬಂದುಬಿಡುತ್ತೆ. ನೀವು ಸೂಜಿ ದಾರ ಬಟ್ಟೆ ಕೈಯಲ್ಲಿ ಇಟ್ಕೊಂಡು ನೋಡ್ಕೊತ ವೀಡಿಯೋನ ನೋಡ್ಕೊತ ನೋಡ್ಕೊತ ಪೋಸ್ ಮಾಡ್ಕೊತ ಮಾಡ್ಕೊತ ಹಾಕಿ ನಿಮಗೆ ತುಂಬ ಅಂದರೆ ತುಂಬ ಬೇಗ ಬಂದುಬಿಡುತ್ತೆ ಫ್ರೆಂಡ್ಸ್. ನೋಡ್ತಾ ಇದ್ದೀರಲ್ಲ ಯಾವ ರೀತಿ ಬಂದಿದೆ ಅಂತ ಅಂದ್ಬಿಟ್ಟು. ನೀವು ಪರವಾಗಿಲ್ಲ, ಫಾಲ್ಸ್ ಉದ್ದಕ್ಕೂ ಹಾಕೊಂಡೋಗಿ, ಬೇಕಾದರೆ ಅದನ್ನು ನಾವು ತಿರ್ಗಾ ಕಟ್ ಮಾಡಿಬಿಟ್ಟು ಕೂಡ ನಾವು ಜಿಗ್ಜಾಗ್ ಮಾಡ್ಕೋಬೋದು, ನೋ ಪ್ರಾಬ್ಲಮ್. ಇಲ್ಲಾಂದರೆ ನೀವು ಎರಡು ಫಾಲ್ಸ್ ಇಟ್ಕೊಂಬಿಡಿ, ಒಂದು ಫಾಲ್ಸ್ ಬಂದುಬಿಟ್ಟು ಪ್ರಾಕ್ಟೀಸ್ ಮಾಡೋದಕ್ಕೆ, ಇನ್ನೊಂದು ಫಾಲ್ಸ್ ಬಂದುಬಿಟ್ಟು ಈ ಸ್ಟಿಚಿಂಗ್ ಚೆನ್ನಾಗಿ ಬಂದಿದ ಮೇಲೆ ಹಾಕ್ಕೊಳ್ಳೋದಕ್ಕೆ ಅಂತಂದ್ಬಿಟ್ಟು. ನೋಡಿ ಸೂಜಿನ ಈ ರೀತಿಯಾಗಿ ಕೈಯಲ್ಲೇ ಇಟ್ಕೊಂಡ್ಬಿಟ್ಟು ಮೂರಿಂದ ನಾಲ್ಕು ಇಂಚಿನಷ್ಟು ಉದ್ದವನ್ನು ಬಿಟ್ಬಿಟ್ಟು ನಾನಿಲ್ಲಿ ಕಟ್ ಮಾಡ್ತಾ ಇದ್ದೀನಿ. ಕಟ್ ಮಾಡಿಬಿಟ್ಟು ಸೂಜಿನ ಇವಾಗ ತೆಗೆದುಬಿಡ್ತೀನಿ ನಾನು. ನೋಡಿ ಸೂಜಿನ ತೆಗೆದುಬಿಟ್ಟು ಇದನ್ನು ಲಾಕ್ ಮಾಡ್ಕೋಬೇಕಾಗುತ್ತದೆ. ಗಂಟು ಅದು ನಾವೇನು ಆಲ್ರೆಡಿ ನಾ ಗಂಟು ಸ್ಟಿಚ್ ಹಾಕಿರ್ತೀವಲ್ಲ, ನಾಟು ಸ್ಟಿಚಿಂಗು, ಅದು ಬರ್ದಿರ ಇರಲಿ ಅಂತ ಅಂದ್ಬಿಟ್ಟು ಬರಲ್ಲ ಅದು. ಬಟ್ ನಮ್ಮ ಸೇಫ್ಟಿಗೆ ನಾವಿಲ್ಲಿ ಆರು ಲೇಯರಲ್ಲಿ ಮೂರು ಮೂರು ಲೇಯರ್ನ ನಾನು ಸಪ್ರೇಟ್ ಮಾಡಿಬಿಟ್ಟು ಮೂರರಿಂದ ನಾಲ್ಕು ಗಂಟುಗಳನ್ನು ಹಾಕ್ಕೊತಾ ಇದ್ದೀನಿ. ನೋಡ್ತಾ ಇರ್ಬೋದು ನೀವಿಲ್ಲಿ ಮೂರರಿಂದ ನಾಲ್ಕು ಗಂಟುಗಳನ್ನು ಹಾಕ್ಕೊತಾ ಇದ್ದೀನಿ ಫ್ರೆಂಡ್ಸ್. ಇದು ನೀವು ಯಾವುದೇ ಡಿಸೈನ್ ಆಗಲಿ ಯಾವುದೇ ಸ್ಟೆಪ್ ಆಗಲಿ ನೀವು ಲಾಸ್ಟಲ್ಲಿ ಈ ರೀತಿಯಾಗಿ ಮೂರಿಂದ ನಾಲ್ಕು ಇಂಚಿನಷ್ಟು ಕ ಉದ್ದವನ್ನು ಬಿಟ್ಬಿಟ್ಟು ಕಟ್ ಮಾಡಿಬಿಟ್ಟು ಈ ರೀತಿ ಗಂಟು ಹಾಕ್ಕೊಳ್ಳಿ. ಯಾಕಂದರೆ ಇದು ನಿಮಗೆ ಸೇಫ್ಟಿ. ನಾವು ಗಂಟಾಗಿದೆಯಲ್ಲ ಅಂತಂದ್ಬಿಟ್ಟು ಬಿಟ್ಬಿಡೋದಲ್ಲ, ಈ ರೀತಿಯಾಗಿ ಗಂಟು ಹಾಕ್ಕೊಂಡ್ರೆ ಇದು ನಮಗೆ ಸೇಫ್ಟಿಯಾಗಿರುತ್ತೆ. ಸೊ ನೀವು ಯಾವುದೇ ಡಿಸೈನ್ ಹಾಕಿದ್ರೂ ಕೂಡ ಇದೇ ರೀತಿಯಾಗಿ ಗಂಟುಗಳನ್ನು ಹಾಕೋಬೇಕಾಗುತ್ತೆ. ಇದೇನಪ್ಪ ಅಂದರೆ ನಮ್ಗೆ ಹಿಂಗೆ ಇರಲ್ಲ, ಇದು ಕುಚ್ಚು ಕಟ್ತೀವಲ್ಲ, ಸೊ ಆ ಕುಚ್ಚು ಕಟ್ಟಬೇಕಾದ್ರೆ ಕುಚ್ಚಿನ ಒಳಗಡೆಗೆ ಹೋಗ್ಬಿಡುತ್ತೆ, ಕವರ್ ಆಗಿಬಿಡುತ್ತೆ. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಅಂತ ಅಂದ್ಬಿಟ್ಟು ಆ್ಯಕ್ಚುಲಿ ನಿಮ್ಗೆ ತೋರ್ಸೋದಕ್ಕೋಸ್ಕರ ನಾನಿಲ್ಲಿ ಲೂಸ್ ಲೂಸಾಗಿ ಹಾಕಿದ್ದೀನಿ, ಇಲ್ಲಾಂದರೆ ಟೈಟಾಗಿ ಹಾಕಿದ್ರೆ ಇನ್ನೂ ಕೂಡ ನೀಟಾಗಿ ಬರುತ್ತೆ. ಅರ್ಥ ಆಯ್ತಾ?
ಸೊ ಅದರಿಂದಾಗಿ ನೀವು ಹಾಕಬೇಕಾದ್ರೆ ಸ್ವಲ್ಪ ಲೂಸ್ ಲೂಸಾಗಿ ವೀಡಿಯೋನ ನೋಡ್ಕೊತ ನೋಡ್ಕೊತ ಪೌಸ್ ಮಾಡ್ಕೊತ ಮಾಡ್ಕೊತ ಹಾಕಿ ತುಂಬ ಸುಲಭವಾಗಿ ಬಂದುಬಿಡುತ್ತೆ ನಿಮಗೆ. ಇಷ್ಟೇ ಈ not stitching ಹಾಕುವುದು. ಲಾಕ್ ಸ್ಟಿಚ್ ಅಂತಾರೆ ಇದನ್ನು, ಲಾಕು ಅಂತಾರೆ, ನಾಟು ಅಂತಾರೆ. ನೋಡಿ, ಇದು ಬಂದುಬಿಟ್ಟು ಉಲ್ಟಾ ಉಲ್ಟಾ ನೋಡಿದ್ರೆ ನಿಮಗೆ ಈ ರೀತಿಯಾಗಿ ಕಾಣಿಸುತ್ತೆ. ನೋಡ್ತಾ ಇದ್ದೀರಲ್ಲ, ಉಲ್ಟಾ ಬಂದುಬಿಟ್ಟು ನಿಮಗೆ ಈ ರೀತಿಯಾಗಿ ಕಾಣಿಸುತ್ತೆ. ನೋಡಿ, ನಾನು ಸ್ವಲ್ಪನೇ ಉದ್ದ ಹಾಕಿದ್ದೀನಿ. ಇದು ಬಂದುಬಿಟ್ಟು ಸೀದಾ. ಫಸ್ಟು ನೀವು ಇವತ್ತು ನಾಳೆ ಈ not stitching ಯಾವ ರೀತಿ ಹಾಕುವುದು ಅಂತ ಕಲ್ತ್ಕೊಂಬಿಡಿ. ನೆಕ್ಸ್ಟ್ ಪಾರ್ಟ್ ಪಾರ್ಟ್ ತ್ರೀಯಲ್ಲಿ ನಾನು ಚೈನ್ ಸ್ಟಿಚ್ ತೋರ್ತೀನಿ. ಇಷ್ಟೇ.